ಎಲ್ಲರೂ ನಾವು ಒಡ್ರು, ಇತಿಹಾಸ ನಮ್ಮದು ಬಹಳ ದೊಡ್ಡದಿದೆ. ಆದ್ರೆ ಇತಿಹಾಸ ಹೇಳುವಂತ ಪ್ರಯತ್ನಗಳು ಮಾಡ್ಲಿಲ್ಲ ಯಾರು. ಈಗ ಪ್ರಾರಂಭ ಆಗೈತಿ. ಅದಕ್ಕೆ ಮೊನ್ನೆ ಬಾಗಲಕೋಟೆ ಒಳಗ ಸಮಾಜದ ಒಂದು ಕಾರ್ಯಕ್ರಮ ಮಾಡೋ ಹೊತ್ನ್ಯಾಗ ಬೆಳವಡಿಯಿಂದ ನಮ್ಮ ಯುವಕರು ಬಂದಿದ್ರು. ಒಡ್ಡರ ನಮ್ಮ ಎಲ್ಲಪ್ಪ ಎಲ್ಲಣ್ಣನ ಫೋಟೋವನ್ನು ತೆಗೆದುಕೊಂಡು ಬಂದು ಇದನ್ನ ನೀವು ಒಂದ್ ಕಡೆ ಪ್ರತಿಷ್ಠಾಪನೆ ಮಾಡಬೇಕು, ಅದಕ್ಕೆ ಒಂದು ಏನೋ ಬೇಡಿಕೆಯನ್ನ ನನ್ನ ಗಮನಕ್ಕೆ ತಂದ್ರು. ಆದ್ರೆ ಇಲ್ಲಿವರೆಗಾದ್ರೂ ಇದು ಪ್ರಯತ್ನ ಆಗಿಲ್ಲ. ನಾನು ಇತಿಹಾಸವನ್ನ ತೆಗೆದುಕೊಂಡು ಹೋದತ್ನ್ಯಾಗ ವೀರರಾಣಿ ಕಿತ್ತೂರು ಚೆನ್ನಮ್ಮನು ಹೆಂಗೆ ಸಂಗೊಳ್ಳಿ ರಾಯಣ್ಣ ಇದ್ರು, ಅದೇ ರೀತಿ ಒಡ್ರ ಎಲ್ಲಪ್ಪ ಎಲ್ಲಣ್ಣ ಇದ್ದ ಅಂತ ಇತಿಹಾಸ ಹೇಳ್ತಾ ಇದೆ. ಆದ್ರೆ ಆ ಇತಿಹಾಸ ಯಾರಿಗೂ ಗೊತ್ತಾಗ್ತಾ ಇಲ್ಲ, ಹೊರಗೆ ತರಂತ ಪ್ರಯತ್ನಗಳು ಆಗ್ಲಿಲ್ಲ. ನಮ್ಮ ಒಡ್ರು ಎಲ್ಲರೂ ನಾವಿನ್ನು ಹಿಂದೂ ಉಳಿದಂತ ಪರಿಸ್ಥಿತಿಗಿರೋದ್ರಿಂದ ನಾವು ಅದರ ಪ್ರಯತ್ನ ಈಗ ಸ್ಟಾರ್ಟ್ ಮಾಡಿದೀವಿ, ಈ ಪ್ರಯತ್ನವನ್ನ ಮಾಡಿದ್ವಿ. ನಾನು ಮೊನ್ನೆ ಹೇಳಿದೆ, ಒಡ್ರ ಎಲ್ಲಣ್ಣನ ಇತಿಹಾಸವನ್ನ ತೆಗೆಸ್ಬೇಕು, ಅದಕ್ಕೆ ಒಂದು ಒಂದು ಇದನ್ನು ಮಾಡ್ಬೇಕಂತ ನಿರ್ಧಾರವನ್ನು ಮಾಡಿದ್ದೀವಿ. ಒಂದು ನಾವು ಮೊನ್ನೆ ಪ್ರತಿಷ್ಠಾಪನೆ ಮಾಡಿದಾಗ ಇವರು ಒಂದು ಬೇಡಿಕೆ ಇಟ್ಟಿದ್ರು. ಏನಪ್ಪ ನಿಮ್ದು ಬೇಡಿಕೆ ಅವತ್ತ? ಒಡ್ರ ಎಲ್ಲಣ್ಣನ ಸ್ಟ್ಯಾಚು ಮಾಡಿಸ್ಬೇಕು, ಒಂದು ಸ್ಮಾರಕ ಮಾಡಬೇಕು ಮತ್ತು ಅದಕ್ಕೆ ಒಂದು ಇತಿಹಾಸ ಸ್ಮಾರಕ ಮಾಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ಬೇಕಂತ ಹೇಳಿದ್ರು.
ಸ್ಟ್ಯಾಚು ಮಾಡೋದು ಸರ್, ಸ್ಮಾರಕ.
ಈಗ ಸ್ಮಾರಕ ಎಲ್ಲಿದೆ ಈಗ ಎಲ್ಲ ನನ್ನ ಏನು ಕುರುವಿಲ್ಲ.
ಎಲ್ಲಿ ಏನಿಲ್ಲ ಸರ್, ಏನು ಇಲ್ಲ. ಅದ ಜಾಗನ ಸರ್, ಈಗ ಒಂದ್ 10 ಗುಂಟೆ ಜಾಗ ತಂದಿದೆ ಸರ್ ಅಲ್ಲಿ. ಆ ಜಾಗದಾಗ ಒಂದ್ ದೊಡ್ಡ ಸ್ಮಾರಕ ಮಾಡೋದು ಸರ್, ಅಲ್ಲೇ ಸ್ಟ್ಯಾಚು ಮಾಡೋದು ಅಂತ ಪ್ರಯತ್ನ.
ಆಯ್ತು. ಈ ಸದ್ಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನನಗ ಅದರ ಸಲುವಾಗಿ ಕೊಟ್ಟಿದ್ದಂಗೆ ಕಾಣಿಸ್ತಾರೆ. ಈಗ ನಾನು ಒಂದು ನಿರ್ಧಾರವನ್ನು ಮಾಡಿದ್ನಿ, ಇದು ರಾಜ್ಯಾದ್ಯಂತ ಪ್ರಚಾರ ಆಗ್ಬೇಕು. ರಾಣಿ ಚೆನ್ನಮ್ಮನ ಕಾಲದೊಳಗೆ ಒಡ್ರೆ ಎಲ್ಲಪ್ಪ ಹೆಂಗಿದ್ರು ಅಂದ್ರೆ ಕನಿಷ್ಠ 4ರಿಂದ 5 ಕಿಲೋಮೀಟರ್ ದೂರದಿಂದ ಸೈನಿಕರು ಇಲ್ಲಿಂದನೇ ಬರ್ತಾರಂತ ಕಿವಿಯನ್ನ ನೆಲಕ್ಕಚ್ಚಿ ಸೈನಿಕರ ಕುದುರೆ ಬರೋದನ್ನ ಗೊತ್ತು ಮಾಡ್ತಿದ್ರಂತೆ ಎಲ್ಲಣ್ಣ. ಶಬ್ದವೇದಿ ಎಲ್ಲಣ್ಣ ಅಂತಾನೆ ಇದಕ್ಕೆ ಹೆಸರಿರೋದು. ಅಂದ್ರೆ ಎಷ್ಟು ದೂರ ಇರ್ತಾವೋ ಅದನ್ನ ಗುರ್ತಿಡುವಂತ ಕೆಲಸವನ್ನ ಮಾಡುವಂತ ಶಕ್ತಿ ನಮ್ಮ ಎಲ್ಲಣ್ಣವ್ರಿಗೆ ಇತ್ತು ಅನ್ನೋದು. ಆದ್ರೆ ಏನ್ ಮಾಡ್ಬೇಕು, ಬಹಳ ಸಣ್ಣ ಸಮಾಜದಾಗ ಹುಟ್ಟಿರೋದ್ರಿಂದ ನಮ್ಮ ಯಲ್ಲಣ್ಣವ್ರದ ಪ್ರತಿಮೆ ಆಗ್ಲಿ, ಅವರ ಒಂದು ಶಕ್ತಿ ಆಗ್ಲಿ, ಅವರ ಒಂದು ಬುದ್ಧಿವಂತಿಕೆ ಆಗ್ಲಿ, ಯಾವುದು ರಾಜ್ಯಕ್ಕೆ ಪರಿಚಯ ಆಗ್ಲಿಲ್ಲ. ಯಾಕಂದ್ರೆ ಸಮಾಜದ ಬಹಳಷ್ಟು ಬಹಳಷ್ಟು ತುಳಿತಕ್ಕೊಳಗಾದಂತ ಸಮಾಜ ನಮ್ದು. ಇವ್ರ ಮಗ ನಮ್ಮ ನಿಜವಾಗ್ಲೂ ಇಲ್ಲಿಗೆ ನನಗ್ ಕರ್ಕೊಂಡು ಇವ್ರು ಬರ್ಬೇಕಾಗಿತ್ತು. ಯಾರೋ ನಮ್ಮ ಬೈಲಹೊಂಗಲದ MLA ಅವರು, ನಮ್ಮ ಮಹಾಂತೇಶ್ ಕೌಜಲಗಿ ಅವ್ರು ಬರ್ಬೇಕಾಗಿತ್ತು. ನಿಜವಾಗ್ಲೂ ಮಹಾಂತೇಶ್ ಕೌಜಲಗಿ ಅವ್ರು.